ಸಿ ಸೀಮಿತ ಇಲ್ಲ ಯಾವತ್ತೂ ಸೀಮಿತ ಇಲ್ಲ ಇವತ್ತೆಲ್ಲ ಒಂದಿನ ಅವ್ರಿಗೆ ಟಿಕೆಟ್ ಕೊಡೋಲ್ಲ ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಟಿಕೆಟ್ ಕೊಡೋಲ್ಲ ಅಂತ ಹೇಳಿ ಒಂದಿನ ಹಿಂದೆ ಬಿ ಜೆ ಪಿ ಅವ್ರಿಗೆ ಏನೆಲ್ಲ ಬೇಕು ಎಲ್ಲ ಬೈದಿದೆಲ್ಲ ರೆಕಾರ್ಡ್ಗಳಿದೆ ಬಿ ಜೆ ಪಿ ಅವ್ರಿಗೆ ಇವ್ರಿಗೆ ಬೈದಿದ್ದ ರೆಕಾರ್ಡ್ಗಳು ಏನಿದೆ ಇವೆಲ್ಲನೂ ಸರ್ ಜೆಡಿಎಸ್ ಶಾಸಕರ ನಾನು ಯಾಕೆ ಅವ್ರಿಗೆಲ್ಲ ಈ ಒಂದಿನ ನನ್ನ ಫೋರ್ ಟ್ವೆಂಟಿ ಅಂತ ಹೇಳಿ ಯಾರಾಗಿ ಹೇಳ್ತಾ ಇದ್ರು ಯಾರಾದ್ರಾಗ ಹೇಳ್ತಾ ಇದ್ರು ಅವ್ರೇನು ಅತರ್ಷರು ನಾವು ಅವರ ಕೋಪದ ಟೈಮಲ್ಲಿ ನಾನು ಯಾಕೆ ಅದಕ್ಕೆ ಉತ್ತರ ಕೊಡೋಕೋ ಶಾಂತ ರೀತಿಯಿಂದ ಚರ್ಚೆ ಮಾಡೋಣ ಅಂತ ಹೇಳಿದರೆ ಶಾಂತಿ ಆಮೇಲೆ ಚರ್ಚೆ ಮಾಡಿ ಸರ್ ಹೋಟೆಲ್ನಲ್ಲಿ ಆರು ಜನ ಇಟ್ಕೊಂಡಿದೀರ ನಾನು ಸತ್ಯ ಸತ್ಯಾಸತ್ಯತೆ ತೋರಿಸ್ತೀನಿ ಅಂತ ಹೇಳ್ತಾರೆ ಅವರು ಏನು ಎಲ್ಲ ತೋರಿಸ್ಬೇಕು ಆರು ಜನನು ಅರವತ್ತು ಜನನು ಆರ್ನೂರು ಜನನು ನನಗೆ ಎಲೆಕ್ಷನ್ ಟೈಮು ನಮಗೇನು ಬೇರೆ ಕೆಲಸ ಇಲ್ಲ ನಮಗೆ ಯಾರು ಇಟ್ಕೋಬೇಕು ಯಾರು ಬಿಡಬೇಕು ಏನಕ್ಕೆ ನಮ್ಗೆ ಏನು ಅವಶ್ಯಕತೆ ಇಲ್ಲ ನಮಗೆ ಸಂಬಂಧ ಇಲ್ಲ ಕುಮಾರಸ್ವಾಮಿಗೆ ದೇವರಾಜೇಗೌಡ ಭೇಟಿ ಮಾಡಿದ್ನೋ ಕೊಟ್ಟನು ಯಾರು ರಿಲೀಸ್ ಮಾಡಿದ್ನೋ ಏನು ಬಿಟ್ಟನೋ ಅದು ಬೇರೆ ವಿಚಾರ ನಡೆದ್ರ ಸಂಗತಿ ಇವತ್ತು ಪೇಪರಲ್ಲಿ ನಾನು ಓದಿದ್ದೀನಿ ನಾನೀಗ ಬಳ್ಳಾರಿ ಈ ಕಡೆಯಲ್ಲೂ ಹೋಗಿದ್ದೆ ನೋಡಿಕೊಂಡು ಭಾಗಪಟ್ಟು ಅದೇನು ಸ್ಟೇಟ್ಮೆಂಟು ಎಲ್ಲ ಚೇಂಜ್ ಆಗಿದೆ ಬೇರೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ ಕೂಡ ನಾನು ಓದಿದ್ದೀನಿ ಅಷ್ಟು ಮಾತ್ರ ನನಗೆ ಹೋಗ್ತು ತಿರ್ಗಾಗಿ ಮಾಹಿತಿ ನಾವು ಪೊಲೀಸರು ಹತ್ರ ನಾವೆಷ್ಟು ಮಾತಾಡೋಕ್ಕೆ ಹೋಗೋಣ ಪೇಪರಲ್ಲಿ ಮಾಧ್ಯಮದವ್ರು ನೀವೇನು ತೋರಿಸ್ತೀವಿ ಅದನ್ನು ನಾವು ನೋಡ್ಕೊಳ್ಳೋದು ನಾವು ಅವರು ಹೇಳಿದ್ದಾರೆ ಫುಲ್ ಕೋಪ್ರೇಷನ್ ಕೊಡ್ತೀವಿ ಅಂತ ಪ್ರೈಮ್ ಮಿನಿಸ್ಟ್ರು ಪರವಾಗಿ ಹೋಮ್ ಮಿನಿಸ್ಟ್ರ್ ಹೇಳಿದ್ದಾರೆ ನನಗೆ ಉತ್ತರ ಬೇಕಾಗಿರ್ದು ನಮ್ಮ ಲೋಕಲ್ ಬಿ ಜೆ ಪಿ ಲೀಡ್ರುಗಳು ಎಲ್ಲ ಬಾಯ್ ಬೀಗ ಹಾಕೊಂಡವರಲ್ಲ ಯಾಕೆ ಬಾಯ್ ಬೀಗ ಹಾಕೊಂಡಿದ್ದೀರಿ ಪಾಪ ಕುಮಾರಸ್ವಾಮಿ ಒಬ್ಬರಿಗೆ ಯಾಕೆ ಮಾತಾಡ್ತಾ ಇದೀವಿ ನಿಮ್ಮ ಪಾರ್ಟ್ನರ್ಸ್ ತಾನೆ ನಿಮ್ಮ ಪಾರ್ಟನರ್ಸ್ ನೀವೇ ಮಾಡಿ ಅಂತ ನಾನು ಅವ್ರು ಕೇಳ್ತಾಯಿದ್ದೆ ಸಿ ಟಿ ರವಿಗೆ ಸುರೇಶ್ ಸುನೀಲ್ಗೆ ಶೋಭಕ್ಗೆ ಅಶೋಕ್ ನಾಯ್ಗೆ ಯಾರೊಬ್ಬ ಬಿಜಾಪುರದಲ್ಲಿ ಒಬ್ಬ ಇದ್ದಾರೆ ರಾಜಕೀಯವಾಗಿದ್ದನ್ನು ಬಳಸ್ಕೊಳ್ತಾರ ನೋಡಪ್ಪ ರಾಜಕಾರಣ ಇದು ರಾಜಕಾರಣ ಅಂತ ಮೇಲೆ ಎಲ್ಲ ಬಳಸ್ಕೊಡೋದೆ ಅವ್ರೇನು ಬಳಸ್ಕೊಡಿಲ್ವಾ ಸರ್ ಕ್ಯಾಸೆಟ್ ವಿಚಾರ ಬಂತು ಟೆಂಟ್ ನಲ್ಲಿ ಅಸ್ತಿಲ್ಲ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ ಅಂತ ಹಿಂಗೆಲ್ಲ ಟೆಂಟ್ ಟೆಂಟ್ ಕ್ಯಾಸೆಟ್ ಸರಿಯಪ್ಪ ತನಿಖೆ ಏನ್ ಬೇಕು ತನಿಖೆ ಮಾಡ್ಕೊಳ್ಳಿ ನಾನು ದಾಖಲೆ ರೆಡಿ ಮಾಡ್ಕೊಂಡಿದ್ದೀನಿ ಅಷ್ಟು ಲೇಟ್ ಯಾಕೆ ಲೇಟ್ ಯಾಕೆ ಮಾಡ್ತಾ ಇದ್ದೀಯಾ ಮೂರ್ತ ಬೇಕು ನಿಮ್ಗೆ ಯಾವ ಮೂರ್ತ ಇರೋಣ ಮೂರ್ತ ಕೇಳ್ಕೊಂಡು ಇಟ್ಟು ಬಿಟ್ಬಿ ಮಾಡು ಯಾರು ಬೇಡ ಅಂತಾರೆ ಇನ್ ಯಾರು ಬೇಡ ಅಂತ ಹೇಳ್ತಾರೆ ಅವ್ರ ತಂದೆ ಬೇರೆ ಹೇಳ್ತಿದ್ರಲ್ಲ ಅದು ಯಾವುದು ಆರು ವರ್ಷ ಒಂಬತ್ತು ವರ್ಷದ ಹೆಣ್ಮಗಳು ಅಂತ ಅದನ್ನು ಇನ್ನೂ ಯಾಕೆ ರಿಲೀಸ್ ಮಾಡಿಲ್ಲ ಅದು ಯಾರು ಅಂತ ಸ್ವಲ್ಪ ನಾನು ನೋಡ್ತೀನಿ ಎಲ್ಲದಕ್ಕೂ ರೆಡಿ ಇದ್ದೀವಿ ಅದಕ್ಕೆಲ್ಲ ನಾನು ಸ್ಟೇಟ್ ಪವರ್ಡ್ ನಾನು ರೆಡಿ ದಿನ ಅಂತ ಹೇಳ್ತಾರೆ ಬಹಳ ಸಂತೋಷ ಟೈಮ್ ಫಿಕ್ಸ್ ಮಾಡ್ರೆ ನೀವೆಲ್ಲ ಎಲ್ಲಾ ಸುಮ್ಮನೆ ಖಾಲಿ ಮಾತಾಡ್ಕೊಬೇಡಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ ಸರ್ ರಾಹುಲ್ ಗಾಂಧಿನ ಅವರು ನೋಟಿಸ್ ಕೊಟ್ಟು ಅಮಾನತ್ ಮಾಡ್ತಾರ ಅಂತ ಹೇಳೋ ಸಲ ಗಂಡಸ್ಥನ ಗಂಡಸ್ಥನ ಅಂತ ಹೇಳ್ತಾರೆ ಅಂತ پتہ ಯಾರು ನಾವು ಗಂಡಸೋ ಅಲ್ಲ ತಾಕತ್ತೆ ಯಾರು ಕೆಂಸಿಲ್ಲ ನಮ್ಗೆ ಯಾರಿಗೂ ತಾಕತ್ತಿಲ್ಲ ಅವ್ರಿಗೂ ಗೊತ್ತಾಕತ್ತು ನಮಗೆ ಯಾರು ಇಲ್ಲ ನಮಗೆ ತಾಕತ್ತ ಅವ್ರಿಗೆ ಗೊತ್ತಾಕತ್ತಿಲ್ಲ ಅಪ್ಪ ಶಿವ ಶಿವಾಶಿ ಗಂಡಸ್ತಾನದ ಬಗ್ಗೆನೂ ಮಾತಾಡ್ತ ಅವ್ರ ನೋಡಿ ಗಂಡಸ್ತಾನ ಅಂತ ತಿರ್ಗಾ ಕಣಕ್ಕೆ ನಾವಲ್ಲ ಕಣೇನಾ ನಾವು ಹೆಣ್ಸು ಅಲ್ಲ ಹೆಣ್ಸ್ರು ಅಲ್ಲ ಮತ್ತೇನು ಸುತ್ತ ಶಕ್ತಿ ನಮ್ಮ ಮತ್ತೇನು ಸರ್ ಎರಡೂ ಅಲ್ಲ ಅಂದ್ರೆ